ಕಾಂಗ್ರೆಸ್ಸಿನ ಅಭ್ಯರ್ಥಿ ಇದ್ದಿದ್ರಲ್ಲಿ ಅವರೇ ವೀಕ್ ಕ್ಯಾಂಡಿಡೇಟ್.
Chikkaballapur ಲೋಕಸಭಾ ಕ್ಷೇತ್ರದ ಮತದಾನಕ್ಕೆ ಇನ್ನು ಕೇವಲ 13 ದಿನ ಮಾತ್ರ ಬಾಕಿ ಇದೆ. ಬಹಿರಂಗ ಪ್ರಚಾರ ಅಂತ್ಯಕ್ಕೆ ಕೇವಲ 11 ದಿನ ಮಾತ್ರ ಬಾಕಿ ಇದೆ. ಈಗಾಗಲೇ ಮೊದಲನೇ ಹಂತದ ಪ್ರಚಾರ ಮುಗಿಸಿರುವ ಅಭ್ಯರ್ಥಿಗಳು ಎರಡನೇ ಸುತ್ತಿನ ಪ್ರಚಾರ ಕೈಗೊಂಡಿದ್ದಾರೆ. ಎನ್ಡಿಎ ಅಭ್ಯರ್ಥಿ ಡಾಕ್ಟರ್ ಕೆ.ಸುಧಾಕರ್ ಬಿರುಸಿನ ಪ್ರಚಾರ ಕೈಗೊಂಡಿದ್ದಾರೆ. ನಿನ್ನೆ ತಾನೇ ಸ್ವಕ್ಷೇತ್ರ ಚಿಕ್ಕಬಳ್ಳಾಪುರ ಪ್ರಚಾರ ಮುಗಿಸಿ ಇಂದು ನೆಲಮಂಗಲ ತಾಲೂಕಿನಲ್ಲಿ ಪ್ರಚಾರ ಆರಂಭಿಸಿದ್ದಾರೆ. ನೆಲಮಂಗಲ ತಾಲೂಕಿನ ತ್ಯಾಮಗೊಂಡ್ಲು, ಸೋಂಪುರ, ಸೋಲೂರು ಮತ್ತು ನೆಲಮಂಗಲ ನಗರದಲ್ಲಿ ಇಂದು ಪ್ರಚಾರ ಹಮ್ಮಿಕೊಂಡಿದ್ರು. ತ್ಯಾಮಗೊಂಡ್ಲು ರುದ್ರಮ್ಮ ಹನುಮಯ್ಯ ಕಲ್ಯಾಣ ಮಂಟಪದ ಬಳಿ ಬಹಿರಂಗ ಪ್ರಚಾರಕ್ಕೂ ಮುನ್ನ ಮಾಜಿ ಸಚಿವ ಚೆನ್ನಿಗಪ್ಪ ಪುತ್ರ ವೇಣುಗೋಪಾಲ್ ಮನೆಗೆ ತೆರಳಿ ಅವರನ್ನ ಜೊತೆಗೆ ಕರೆದುಕೊಂಡು ತ್ಯಾಮಗೊಂಡ್ಲು ಗ್ರಾಮದಲ್ಲಿ ಮೆರವಣಿಗೆಯಲ್ಲಿ ಪಾಲ್ಗೊಂಡರು. ನಂತರ ಬಹಿರಂಗ ಸಭೆ ವೇದಿಕೆ ಹತ್ತಿದ್ರು. ಜೆಡಿಎಸ್ ಮಾಜಿ ಶಾಸಕ ಡಾಕ್ಟರ್ ಶ್ರೀನಿವಾಸ್ ಮೂರ್ತಿ, ಬಿಜೆಪಿ ಮಾಜಿ ಶಾಸಕ ನಾಗರಾಜ್ ಜೋಡೆತ್ತಿನಂತೆ ಆ ಕಡೆ ಈ ಕಡೆ ನಿಂತು ಸುಧಾಕರ್ ಸಾಥ್ ನೀಡಿದ್ರು. ಸುಧಾಕರ್ರನ್ನ ಬೆಂಬಲಿಸಿ ಮಾತನಾಡಿದ ಜೆಡಿಎಸ್ ಮಾಜಿ ಶಾಸಕ ಡಾಕ್ಟರ್ ಶ್ರೀನಿವಾಸ್ ಮೂರ್ತಿ ಮಾತನಾಡಿ, ದೇವೇಗೌಡ ಅಪ್ಪಾಜಿ ನರೇಂದ್ರ ಮೋದಿ ಒಂದಾಗವ್ರೆ, ದೇಶವನ್ನ ಮತ್ತೊಂದು ಮೆಟ್ಟಿಲು ಮೇಲೆತ್ತಲು ಇಬ್ಬರು ಕೈಜೋಡಿಸಿದ್ದಾರೆ. ಅವರೊಟ್ಟಿಗೆ ಕುಳಿತುಕೊಳ್ಳಲು ಡಾಕ್ಟರ್ ಕೆ.ಸುಧಾಕರ್ರನ್ನ ಗೆಲ್ಲಿಸಿ ಕಳಿಸುವುದು ನಮ್ಮೆಲ್ಲರ ಕರ್ತವ್ಯ ಎಂದರು.
ಬಂಧುಗಳೇ, ತಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಇವತ್ತು ಭಾರತೀಯ ಜನತಾ ಪಕ್ಷ ಮತ್ತು ಜಾತ್ಯತೀತ ಜನತಾದಳ ಪಕ್ಷ ಹಿರಿಯ ವರಿಷ್ಠರಾದ ದೇವೇಗೌಡ ಅಪ್ಪಾಜಿಯವರು ಮತ್ತು ಕುಮಾರಣ್ಣನವರು ನಮ್ಮೆಲ್ಲರಿಗೆ ಏನು ಮಾರ್ಗದರ್ಶನ ಇವತ್ತು ನೀಡಿದ್ದಾರೆ, ಆ ಮಾರ್ಗದರ್ಶನದಂತೆ ನಾವೆಲ್ಲರೂ ಕೂಡ ಡಾಕ್ಟರ್ ಸುಧಾಕರ್ ಅವರನ್ನ ಈ ಭಾಗದ ಲೋಕಸಭಾ ಸದಸ್ಯರನ್ನಾಗಿ ಮಾಡಲೇಬೇಕು ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ.
ಇನ್ನು ಪ್ರಚಾರದ ಕೇಂದ್ರ ಬಿಂದು ಅಭ್ಯರ್ಥಿ ಡಾಕ್ಟರ್ ಕೆ.ಸುಧಾಕರ್ ENEWS ಟಿವಿಯೊಂದಿಗೆ ಸಂವಾದ ನಡೆಸಿದ್ದು ಏನೆನ್ನುತ್ತಾರೆ ನೋಡಿ.
ಚಿಕ್ಕಬಳ್ಳಾಪುರ ಲೋಕಸಭಾ ಕ್ಷೇತ್ರದಲ್ಲಿ ಚುನಾವಣಾ ಪ್ರಚಾರ ತುಂಬ ಜೋರಾಗಿ ನಡೀತಾ ಇದೆ. ಇವತ್ತಿನ ದಿವಸ ನೆಲಮಂಗಲ ವಿಧಾನಸಭಾ ಕ್ಷೇತ್ರದಲ್ಲಿ ಡಾಕ್ಟರ್ ಕೆ.ಸುಧಾಕರ್ ಅವರು ಪ್ರಚಾರವನ್ನು ಮಾಡಿದ್ದಾರೆ. ಪ್ರಚಾರ ಮಾಡ್ತಾ ಇರ್ತಕ್ಕಂಥ ಸಂದರ್ಭದಲ್ಲಿ ನೂರಾರು ಸಾವಿರಾರು ಸಂಖ್ಯೆಯಲ್ಲಿ ಜನ ಸೇರಿ ಅವರಿಗೆ ಸಹಮತವನ್ನು ಕೊಟ್ಟಿದ್ದಾರೆ. ಈ ಸಂದರ್ಭದಲ್ಲಿ ಅವ್ರು ನಾವು ಮಾತಾಡ್ಸೋಣ ಬನ್ನಿ. ಇಲ್ಲಿ ವಿಶೇಷವಾಗಿ ಈ ಭಾಗದಲ್ಲಿ ಏನು ಸಮಸ್ಯೆಗಳನ್ನ ಗುರುತಿಸಿದ್ರಿ, ಏನು ನೀವು MP ಆದಮೇಲೆ ಈಡೇರಿಸಬೇಕು ಅನ್ನುವಂಥದ್ದಿದೆ?
ಇವತ್ತು ನೋಡಿ, ತ್ಯಾಮಗೊಂಡ್ಲು ಹೋಬಳಿಯಲ್ಲಿ ಇವತ್ತು ಚುನಾವಣಾ ಪ್ರಚಾರವನ್ನು ನಾವು ಹಮ್ಮಿಕೊಂಡಿದ್ದೀವಿ. ತ್ಯಾಮಗೊಂಡ್ಲು ಪ್ರದೇಶದಲ್ಲಿ ಕುಡಿಯುವ ನೀರಿಗೆ ಹಾಹಾಕಾರ ಇದೆ. ಈ ಭಾಗದ ಕೆರೆ ಬತ್ತಿ ಹೋಗಿದೆ. ಅದೇ ರೀತಿ ಇಲ್ಲಿ ಉದ್ಯೋಗ ಸಮಸ್ಯೆ ಇದೆ. ಇವತ್ತು ಇವೆಲ್ಲವನ್ನು ಕೂಡ ಮತ್ತು ರಸ್ತೆ, ಇವತ್ತು ಬೇಗೂರಿನಿಂದ ತ್ಯಾಮಗೊಂಡ್ಲು ಇದು ಕೂಡ 4 ಪಥದ ಒಂದು ರಸ್ತೆ ಆಗಬೇಕಾಗ್ತದೆ. ಇವೆಲ್ಲ ಕೂಡ ಸಮಸ್ಯೆಗಳು, ಸ್ಥಳೀಯ ಸಮಸ್ಯೆಗಳನ್ನು ನಾನು ಗಮನಿಸಿದ್ದೀನಿ. ಇವೆಲ್ಲವೂ ಕೂಡ ಲೋಕಸಭಾ ಸದಸ್ಯನಾಗಿ ಆಯ್ಕೆ ಆದಮೇಲೆ ಖಂಡಿತ ಇಲ್ಲಿ ಅವರಿಗೆ ಮಾಡಿಕೊಡ್ತೀನಿ ಅಂತೇಳಿ ನಾನು ಅವರಿಗೆ ಭರವಸೆಯನ್ನು ಕೊಟ್ಟಿದ್ದೀನಿ.
ಸರ್, ನಿಮ್ಮ ಪ್ರಬಲ ವಿರೋಧಿ ಅಭ್ಯರ್ಥಿ ರಕ್ಷಾರಾಮಯ್ಯವರು ಈ ಒಂದು ಕ್ಷೇತ್ರಕ್ಕೆ ಪ್ರತ್ಯೇಕವಾಗಿ 5 ಪ್ರಣಾಳಿಕೆಯನ್ನು ಮಾಡಿದ್ದಾರೆ. ಸೊ ಅವರಿಗೆ ಪ್ರತ್ಯೇಕವಾಗಿ ಉದ್ಯೋಗವನ್ನು ಕೊಡ್ತೀನಿ ಮತ್ತು ಮಹಿಳೆಯರಿಗೆ ಪ್ರತ್ಯೇಕವಾದಂಥ ವ್ಯವಸ್ಥೆಗಳನ್ನು ಮಾಡ್ತೀನಿ ಅಂತ ಹೇಳಿದ್ದಾರೆ. ತಾವು ಏನಾದರೂ ಆ ಥರದ ಪ್ಲಾನ್ ಇದೆಯಾ ಸರ್?
ನನ್ನ ಪ್ರಣಾಳಿಕೆ ಒಂದೆರಡು ದಿವಸದಲ್ಲೇ ನಾನು ಪ್ರಕಟಿಸ್ತೀನಿ. ಇನ್ನು ಕಾಂಗ್ರೆಸ್ಸಿನ ಅಭ್ಯರ್ಥಿ ನೀವು ಪ್ರಬಲ ಅಂತ ಏನು ಹೇಳಿದಿರಿ, ಅದು ಪ್ರಬಲ ಅಭ್ಯರ್ಥಿ ಅಲ್ಲ. ಇದ್ದಿದ್ರಲ್ಲಿ ಅವರೇ ವೀಕ್ ಕ್ಯಾಂಡಿಡೇಟ್. ಯಾವುದೇ ಅನುಭವ ಇಲ್ಲ, ರಾಜಕಾರಣದ ಅನುಭವ ಇಲ್ಲ, ಆಡಳಿತದ ಅನುಭವ ಇಲ್ಲ, ಸೇವೆ ಮಾಡಿರ್ತಕ್ಕಂಥ ಇತಿಹಾಸ ಇಲ್ಲ, ಯಾವುದೇ ಸರ್ಟಿಫಿಕೇಟ್ ಇಲ್ದಿರ ಇರ್ತಕ್ಕಂಥವ್ರು, ಯಾವುದೇ ಒಂದು ಅನುಭವ ಇಲ್ದಿರ್ತಾ ಇರ್ತಕ್ಕಂಥವ್ರು. ಆಗರ್ಭ ಶ್ರೀಮಂತರು ಅನ್ನೋದು ಒಂದೇ ಅರ್ಹತೆ. ಅದರಿಂದ ಜನರ ಸಂಕಷ್ಟ ದೂರ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಜನರ ಸಮಸ್ಯೆ, ರೈತರ ಸಮಸ್ಯೆ, ರೈತರ ಕಷ್ಟ ಗೊತ್ತಿದೆಯಾ ಅವ್ರಿಗೆ? ಇಂಥವರಿಂದ ಸಮಸ್ಯೆಗೆ ಪರಿಹಾರ ಸಿಕ್ಕಲಿಕ್ಕೆ ಸಾಧ್ಯ ಇಲ್ಲ. ಯಾರೋ ಇವತ್ತು ದೊಡ್ಡ ಅರಮನೆಯಲ್ಲಿ ಕುಳಿತುಕೊಂಡಿರ್ತಕ್ಕಂಥವ್ರು ಬಂದು ಇವತ್ತು ರೈತರ ಸಮಸ್ಯೆಯನ್ನು, ರೈತರ ರೈತರ ಇವತ್ತು ಸಂಕಷ್ಟವನ್ನು ದೂರ ಮಾಡಲಿಕ್ಕೆ ಸಾಧ್ಯ ಇಲ್ಲ.
ಸರ್, ಇವತ್ತು ನಿಮ್ಮ ಪ್ರಚಾರದಲ್ಲಿ ವೇದಿಕೆಯಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ಕಾರ್ಯಕರ್ತರು 1 ಲಕ್ಷ ಲೀಡ್ ನಿಮಗೆ ನೆಲಮಂಗಲದಿಂದನೇ ಈ ಕ್ಷೇತ್ರದಿಂದನೇ ಕೊಡಬೇಕು ಅನ್ನೋಂಥ ಶಪಥವನ್ನು ಮಾಡಿದರೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ಸರ್?
ಇವತ್ತು ಅವರ ಅಭಿಮಾನದ ಮಾತುಗಳನ್ನು ಇವತ್ತು ವೇದಿಕೆ ಹಂಚ್ಕೊಂಡಾಗ ಜನರಿಗೆ ಉದ್ದೇಶ ಮಾತನಾಡುವಾಗ ಉದ್ವೇಗನೂ ಇರುತ್ತೆ ಮತ್ತು ಹುರುಪು ಇರುತ್ತೆ. ಹಾಗಾಗಿ ಅವ್ರು ಹೇಳಿದ್ದಾರೆ. ಆದರೆ ನಾವು ಇವತ್ತು ಅಂಕಿ ಅಂಶಗಳನ್ನು ನೋಡ್ಕೊಂಡು ಅತಿ ಹೆಚ್ಚಿನ ಒಂದು ಲೀಡನ್ನು ನೆಲಮಂಗಲದಲ್ಲಿ ತೆಗೆದುಕೊಳ್ಳಿಕ್ಕೆ ಎರಡೂ ಪಕ್ಷದ ಮುಖಂಡರುಗಳು, ಕಾರ್ಯಕರ್ತರುಗಳು ಒಟ್ಟಾಗಿ ಸಮನ್ವಯತೆಯಿಂದ ಕೆಲಸ ಮಾಡ್ತಾರೆ. ನನಗೆ ಪೂರ್ಣ ವಿಶ್ವಾಸ ಇದೆ. ಒಂದು ಐತಿಹಾಸಿಕವಾಗಿರ್ತಕ್ಕಂಥ ಒಂದು ಲೀಡನ್ನು, ಒಂದು ರೆಕಾರ್ಡ್ ಲೀಡನ್ನು ನೆಲಮಂಗಲದಲ್ಲಿ ನಮಗೆ ಸಿಕ್ಕುತ್ತೆ ಅಂತ ನಾನು ಭಾವಿಸಿದ್ದೇನೆ.
Thank you sir, thank you. ಇದಿಷ್ಟು ಡಾಕ್ಟರ್ ಕೆ ಸುಧಾಕರ್ ಅವರು ಇವತ್ತಿನ ದಿವಸ ನಮಗೆ ಕೊಟ್ಟಂಥ ಮಾಹಿತಿ.
ಈ ಸಂದರ್ಭದಲ್ಲಿ ಕಾಂಗ್ರೆಸ್ ತೊರೆದು ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಹನುಮಂತರಾಜು, ಮುಖಂಡರಾದ ಭಾರತಿ, ಅರುಣ್, 50ಕ್ಕೂ ಅಧಿಕ ಕಾರ್ಯಕರ್ತರು ಸೇರ್ಪಡೆಗೊಂಡರು. ಈ ವೇಳೆ ಡೆಲ್ಲ ನರೇಂದ್ರ ಬಾಬು, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ಹಾಗೂ ದಿವಂಗತ ಸಿ ಚನ್ನಿಗಪ್ಪ ಪುತ್ರ ವೇಣುಗೋಪಾಲ್, ಜಿಲ್ಲಾಧ್ಯಕ್ಷ ರಾಮಕೃಷ್ಣಪ್ಪ, ಪರಿಷತ್ ಮಾಜಿ ಸದಸ್ಯ ಇ ಕೃಷ್ಣಪ್ಪ, ಜಿಲ್ಲಾ ಘಟಕದ ರಾಹುಲ್ ಗೌಡ, ತಾಲೂಕು ಅಧ್ಯಕ್ಷ ಜಗದೀಶ್ ಚೌಧರಿ, ಹೋಬಳಿ ಅಧ್ಯಕ್ಷ ಹರೀಶ್, ಎನ್ಪಿಎ ಮಾಜಿ ಅಧ್ಯಕ್ಷ ಮಲ್ಲಯ್ಯ, ಮಾಜಿ ಶಾಸಕರಾದ ಡಾಕ್ಟರ್ ಕೆ ಶ್ರೀನಿವಾಸಮೂರ್ತಿ, ಎಂವಿ ನಾಗರಾಜು, ಮಹೇಶ್ ಇನ್ನಿತರರು ಹಾಜರಿದ್ದರು. ಕ್ಯಾಮರಾ ಪರ್ಸನ್ ಅಂಬರೀಶ್ ಜೊತೆ ಕೆಎಸ್ ನಾರಾಯಣಸ್ವಾಮಿ, ENEWS TV, Chikkaballapur.